ಕುರ್ಚಿಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ವಿಶೇಷವಾಗಿ ಈ ನಮ್ಮ ಕೆಲವು ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಕೂಡ ಬರ್ತಾ ಇದ್ದಾರೆ. ಮತ್ತು ಸಾಯಂಕಾಲ ಕಾರ್ಯಕ್ರಮ ಕಿತ್ತೂರಲ್ಲಿ ಒಂದು ಕಾರ್ಯಕ್ರಮ ಕೂಡ ಇದೆ. ಅದರಲ್ಲಿ ಮುಖ್ಯಮಂತ್ರಿ ಕಾರ್ಯಕ್ರಮದಲ್ಲಿ ಕೂಡ ನಾನು ಭಾಗಿಯಾಗ್ತಾ ಇದ್ದೀನಿ. ವಿಶೇಷವಾಗಿ ಏನು ಹೇಳಿದ್ರೆ, ಇಡೀ ವರ್ಷ ಈ ಪಕ್ಷ ಸಂಘಟನೆಗೆ ಈಗಾಗಲೇ ಆಲ್ ಇಂಡಿಯಾ ಕಾಂಗ್ರೆಸ್ ಕಮಿಟಿಯವರು ತೀರ್ಮಾನ ಮಾಡಿದ್ದಾರೆ. ಅಂತ ಹೇಳಿದ್ರೆ, ಪಕ್ಷಕ್ಕೆ ಹೆಚ್ಚು ಒತ್ತನ್ನು ಕೊಡಬೇಕು, ಜಿಲ್ಲಾಧ್ಯಕ್ಷರ ನೇಮಕ ಎಲ್ಲ ಒಟ್ಟಿಗೆ ಸೇರಿ ಮಾಡಬೇಕು, ಎಲ್ಲೆಲ್ಲಿ ಬದಲಾವಣೆ ಆಗಬೇಕು ಆ ಬದಲಾವಣೆ ಪ್ರಕ್ರಿಯೆ ಈಗಾಗಲೇ ಶುರುವಾಗಿದೆ. ರಾಜ್ಯದಲ್ಲಿ ನಾವು ಬರುವಂತಹ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಗೆ, ಅದೇ ರೀತಿ ಬೆಂಗಳೂರು ನಗರ ಕಾರ್ಪೊರೇಷನ್ ಮತ್ತೆ ಎಲ್ಲೆಲ್ಲಿ ಕಾರ್ಪೊರೇಷನ್ ಚುನಾವಣೆ, ಅದಕ್ಕೆಲ್ಲ ನಾವು ಸಜ್ಜಾಗ್ತಾ ಇದ್ದೀವಿ. ಎರಡು ವಿಚಾರ, ಒಂದು ಸರ್ಕಾರ ಮತ್ತೆ ಇನ್ನೊಂದು ಸರ್ಕಾರ ಸಾಧನೆ ಹಾಗೂ ಪಕ್ಷ ಸಂಘಟನೆ. ಈಗಾಗಲೇ ನಮ್ಮ ಸರ್ಕಾರ 2 ವರ್ಷ ಆಗ್ತಾ ಇದೆ. ನುಡಿದಂತೆ ನಡೆದ ಸರ್ಕಾರ ಕಾಂಗ್ರೆಸ್ ಪಕ್ಷದ ಸರ್ಕಾರ. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಪಾಲು, ಇದು ನಮ್ಮ ಸಂಕಲ್ಪ. ಈ ರಾಜ್ಯವನ್ನ ಸರ್ವ ಜನಾಂಗದ ಶಾಂತಿಯ ತೋಟ ಮಾಡುವಂತ ಹಿನ್ನೆಲೆಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಈಗ 2 ವರ್ಷದಲ್ಲಿ ನುಡಿದಂತೆ ನಡೆದಿದ್ದೀವಿ. ನಾವು 5 ಗ್ಯಾರಂಟಿಗಳನ್ನ ಅನುಷ್ಠಾನಕ್ಕೆ ತಂದಿದ್ದೀವಿ. ಇತಿಹಾಸ ಇದೆ ಶಕ್ತಿ ಕಾರ್ಯಕ್ರಮ, ಸುಮಾರು 500 ಕೋಟಿ ಮಹಿಳೆಯರು ಫ್ರೀಯಾಗಿ ಬಸ್ಸಲ್ಲಿ ಟ್ರಾವೆಲ್ ಮಾಡಿದ್ದಾರೆ. ಅದೇ ರೀತಿ ಅನ್ನಭಾಗ್ಯ ಇರ್ಬೋದು, ಗೃಹಜ್ಯೋತಿ, ಗೃಹಲಕ್ಷ್ಮಿ, ಯುವನಿಧಿ ಎಲ್ಲ ಕಾರ್ಯಕ್ರಮ ನಾವು ಸುಮಾರು 6 ತಿಂಗಳು ಅಲ್ಲೇ ನಾವು ಮಾಡಿಬಿಟ್ವಿ. ಸುಮಾರು 58,000 ಕೋಟಿಯಷ್ಟು ಹಣ ಈಗಾಗಲೇ ನಾವು ಪ್ರತಿ ವರ್ಷ ಖರ್ಚು ಮಾಡ್ತಾ ಇದ್ದೀವಿ. ಈಗಾಗಲೇ ಸುಮಾರು 1 ಲಕ್ಷಕ್ಕಿಂತ ಕೋಟಿಗಿಂತ ಜಾಸ್ತಿ ಹಣ ಈಗಾಗಲೇ ನಾವು 2 ವರ್ಷ ಖರ್ಚು ಮಾಡಿದ್ದೀವಿ. ಅದೇ ರೀತಿ ಪಕ್ಷ ಸಂಘಟನೆ ಈಗಾಗಲೇ ಬ್ಲಾಕ್ಗಳನ್ನ, ಬೂತ್ಗಳನ್ನ, ನಮ್ಮ ಸಂಘಟನೆಯನ್ನು ಹೆಚ್ಚು ಶಕ್ತಿಶಾಲಿಯ ಮಾಡಿ ಬರುವಂತಹ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆಗೆ ನಾವು ಸಜ್ಜಾಗ್ತೀವಿ. ಆ ಚುನಾವಣೆ ಕೂಡ ನಾವೇ ಗೆಲ್ತೀವಿ ಅಂತ ವಿಶ್ವಾಸವನ್ನು ವ್ಯಕ್ತಪಡಿಸ್ತೀವಿ. ಯಾಕಂತ ಹೇಳಿದ್ರೆ ಇವತ್ತು ಜನ ಕಾಂಗ್ರೆಸ್ ಪಕ್ಷದ ಮೇಲೆ ವಿಶ್ವಾಸ ಇಟ್ಕೊಂಡಿದ್ದಾರೆ. ಸನ್ಮಾನ್ಯ ಸಿದ್ದರಾಮಯ್ಯ ನಾಯಕತ್ವದಲ್ಲಿ, ಸನ್ಮಾನ್ಯ DK Shivakumar ನಾಯಕತ್ವದಲ್ಲಿ ನಮ್ಮ ಸರ್ಕಾರ ಬಹಳ ಒಳ್ಳೆ ರೀತಿ ನಡೀತಾ ಇದೆ, ನುಡಿದಂತೆ ನಡೀತಾ ಇದೀವಿ ನಾವು. ಯಾಕಂತ ಹೇಳಿದ್ರೆ ನಾವು ಯಾವ್ಯಾವ ಮಾತುಗಳನ್ನ ಹೇಳಿದ್ವಿ ಚುನಾವಣೆ ಮುಂಚೆ, ಆ ಮಾತುಗಳನ್ನ ನಾವು ಉಟ್ಕೊಂಡು ಹೋಗ್ತಾ ಇದ್ದೀವಿ. ಅದೇ ಇದು ಬಿಜೆಪಿ ಸೇರ್ಕೊಳ್ಳೋಕೆ ಆಗ್ತಾ ಇಲ್ಲ, ಸದಾ ಕಾಲ ಟೀಕೆ ಮಾಡ್ತಾರೆ. ನಾನು ತಮ್ಮ ಮೂಲಕ ಕೇಳ್ತೇನೆ, ಒಂದು ವೇಳೆ ಅಷ್ಟೇ ನಿಮಗೆ ಧೈರ್ಯ ಇದ್ರೆ ನೀವು ಹೇಳಿ, ನಮ್ಮ ಗ್ಯಾರಂಟಿಗಳೆಲ್ಲ ನಿಲ್ಲಿಸ್ಬಿಡಿ ಅಂತ ಹೇಳಂತ ಧೈರ್ಯ ಇದ್ರೆ ಹೇಳಿ. ಅದು ಯಾವ ಕೆಲಸ ಮಾಡಲ್ಲ. ಅದು ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ರಾಜ್ಯಕ್ಕೆ ಮಲ್ತಾಯಿ ಧೋರಣೆ ತೋರಿಸ್ತಾ ಇದೆ. ಯಾವುದೇ ಅಭಿವೃದ್ಧಿಯಲ್ಲಿ ಹಣಕ್ಕೆ ನಮಗೆ ತುಂಬಾ ತೊಂದರೆ ಕೊಡ್ತಾ ಇದ್ದಾರೆ. ವಿಶೇಷವಾಗಿ ಈ ಮಹದಾಯಿ ಮೇಕೆದಾಟು ಈ ಕಾರ್ಯಕ್ರಮಕ್ಕೆ ಯಾವುದೇ ಬೆಂಬಲ ಕೊಡ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಸರ್ಕಾರ ಅಧಿಕಾರದಲ್ಲಿ ಇದೆ. ಅದೇ ರೀತಿ ಕೇಂದ್ರ ಬರುವಂತ ಹಣ ಕೂಡ ನಮಗೆ ಬರ್ತಾ ಇಲ್ಲ. ಕೇಂದ್ರದಿಂದ 5 ಮಂತ್ರಿಗಳಿದ್ದಾರೆ, ಅದು ನಿರ್ಮಲಾ ಸೀತಾರಾಮನ್ ಇರ್ಬೋದು, ಪ್ರಹ್ಲಾದ್ ಜೋಶಿ ಇರ್ಬೋದು, ಹಲವಾರು ಇದ್ರು ಕೂಡ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ. ಆ ರಾಜ್ಯಕ್ಕೆ ಬರುವಂತ ಹಣ ತರಕ್ಕೆ ಸಂಪೂರ್ಣ ವಿಫಲರಾಗಿದ್ದಾರೆ. ಮೊನ್ನೆ ಕೂಡ ತಾವು ನೋಡಿದ್ರಿ ಪತ್ರಿಕೆಯಲ್ಲಿ, NDRF fund ಮಹಾರಾಷ್ಟ್ರಕ್ಕೆ 1,000 ಕೋಟಿ ಕೊಡ್ತಾರೆ, ಕರ್ನಾಟಕಕ್ಕೆ 384 ಕೋಟಿ ಕೊಡ್ತಾರೆ. ಇದೆಲ್ಲ ನಿಮ್ಗೆ ಅರ್ಥ ಆಗುತ್ತೆ ಪಕ್ಷಪಾತ ಯಾವ ರೀತಿಯಲ್ಲಿ ಮಾಡ್ತಂತೆ. ರಾಜ್ಯಕ್ಕೆ ಅನ್ಯಾಯವಾಗವ ಅವರು ಬಿಜೆಪಿ ಮಂತ್ರಿಗಳು ಬಾಯಿ ತೆಗೆದಿಲ್ಲ ನರೇಂದ್ರ ಮೋದಿ ಅವರು. ಅಷ್ಟು ಅಷ್ಟು ಹೆದರಿಕೆ ಇದೆ. ಅದರಿಂದ ಅವರು ನಮ್ಮ ಮೇಲೆ ಆರೋಪ ಮಾಡೋದ್ರ ನೈತಿಕ ಹಕ್ಕನ್ನು ಕಳ್ಕೊಂಡಿದ್ದಾರೆ. ನಾವು ಪ್ರಾಮಾಣಿಕವಾಗಿ ನಾವು ಪಕ್ಷ ಸರ್ಕಾರ ಕೆಲಸ ನಾವು ಮಾಡ್ತೇವೆ. ನಾನು ಹೇಳ್ದಂಗೆ ಪಕ್ಷ ಸಂಘಟನೆ ಹೆಚ್ಚಿನ ಒತ್ತು ಕೊಡ್ತೀವಿ. ಬರುವಂತ ಚುನಾವಣೆಗೆ ಸಂಪೂರ್ಣವಾಗಿ ನಾವು ತಯಾರಿ ಮಾಡ್ತಾ ಇದ್ದೀವಿ. ಯಾವ ರೀತಿ ನಮ್ಮ ಮೂರು ಬೈ ಎಲೆಕ್ಷನ್ ಅಲ್ಲಿ ಜನ ಕಾಂಗ್ರೆಸ್ ಪಕ್ಷ ಆಶೀರ್ವಾದ ಮಾಡಿ ಮೂರು ಬೈ ಎಲೆಕ್ಷನ್ ಗೆಲ್ಸಿದ್ರು. ಅದು ಶಿಗ್ಗಾಂವ್ ಸವಣೂರು ಇರ್ಬೋದು, ಸಂಡೂರು ಇರ್ಬೋದು, ಚನ್ನಪಟ್ಟಣ ಇರ್ಬೋದು. ಈ ಮೂರು ಚುನಾವಣೆಯಲ್ಲಿ ಕೂಡ ನಮಗೆ ಜನ ಶಕ್ತಿ ಕೊಟ್ಟು ಕಾಂಗ್ರೆಸ್ನ ಗೆಲ್ಲಿಸಿದ್ದಾರೆ. ಇದೇ ಒಂದು ಸಂದೇಶ ನಮ್ಮ ಸರ್ಕಾರದ ಮೇಲೆ ಹೆಚ್ಚು ಜನ ಹೆಚ್ಚು ಒಲವನ್ನು ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಮುಂದಿನ 2 ವರ್ಷ ಇನ್ನು ಒಳ್ಳೆ ಸರ್ಕಾರ ಕೊಡ್ತೀವಿ ನಾವು, ಇನ್ನು ಒಳ್ಳೆ ಕಾರ್ಯಕ್ರಮ ಕೊಡ್ತೀವಿ ನಾವು. ಅದ್ರ ಮೂಲಕ ಬರಂತ 2028ರಲ್ಲೂ ಕೂಡ ನಾವೇ ಅಧಿಕಾರಕ್ಕೆ ಬರ್ತೀವಿ ಅಂತ ವಿಶ್ವಾಸವನ್ನು ವ್ಯಕ್ತಪಡಿಸ್ತೇವೆ.